ಶಾರದಾ ಪ್ರಸಾದರು ಮತ್ತು ಅವರ ಇಬ್ಬರು ಮಕ್ಕಳು, ಇಬ್ಬರು ಸೊಸೆಯಂದಿರು, ದೊಡ್ಡ ಸೊಸೆ Anamika, ಮೂವರು ಮಕ್ಕಳು, ಎಲ್ಲ ಸೇರಿ ಒಂಬತ್ತು ಜನ ಮಳೆಯಲ್ಲಿ ನೆನ್ಕೊಂಡು ರೋಡ್ ಪಕ್ಕ ನಿಂತಿರ್ತಾರೆ. ಹಬ್ಬಬ್ಬಬ್ಬ, ಏನು ಮಳೆ, ಈಗ್ಲೇ ಬರ್ಬೇಕಾ? ಒಂದು ಆಟೋ ಕೂಡ ಬರ್ತಾ ಇಲ್ಲ. ಬಂದ ಆಟೋ ಏನೋ ನಮ್ಮನ್ ನೋಡಿ ಖಾಲಿ ಇಲ್ಲ ಅಂತ ಹೊರಟೋಗ್ತಾ ಇದ್ದಾನೆ. ಸ್ವಲ್ಪ ಮಳೆ ಕಡಿಮೆ ಆದ್ರೆ ಚೆನ್ನಾಗಿರ್ತಾ ಇತ್ತು ಎಂದು ಶಾರದಾ ಅಂದುಕೊಳ್ಳುತ್ತಾ ಇರುತ್ತಾಳೆ. ಸ್ವಲ್ಪ ಸಮಯಕ್ಕೆ ಮಳೆ ಸ್ವಲ್ಪ ಕಡಿಮೆ ಆಗುತ್ತದೆ. ಆಗಲೇ ಒಂದು ಆಟೋ ಆ ಕಡೆಯಿಂದ ಬರುತ್ತೆ. ಆಟೋ ಅವರ ಮುಂದೆ ನಿಲ್ಲುತ್ತದೆ. ಎಲ್ಲಿವರೆಗೂ ಹೋಗ್ಬೇಕು ರೀ? ಏನಪ್ಪಾ, ಶ್ರೀನಗರ್ ಕಾಲೋನಿಗೆ ಬರ್ತೀಯಾ? ಒಂಬತ್ತು ಜನ ಇದ್ದೀವಿ. ಹಬ್ಬೋ, ಶ್ರೀನಗರ್ ಕಾಲೋನಿ ಅಂದ್ರೆ ಬಹಳ ದೂರ. ಮಳೆ ತುಂಬಾ ಬರ್ತಾ ಇದೆಯಲ್ಲ ರೀ. ಬರ್ತೀನಿ ಹೊರತು ಎಷ್ಟ್ ಕೊಡ್ತೀರಾ? ಮುನ್ನೂರು ರೂಪಾಯಿ ಕೊಡ್ತೀವಿ ಸ್ವಾಮಿ, ಬಾರಪ್ಪ. ಮುನ್ನೂರ? ನನಗೆ ಗಿಟ್ಟೋದಿಲ್ಲ. ಐನೂರು ರೂಪಾಯಿ ಆದ್ರೆ ಕೊಡಿ, ಬರ್ತೀನಿ. ಶಾರದಾ ಅದು ಬಹಳ ಹೆಚ್ಚು, ಬೇಡ ಬಿಡು ಅಂತ ಹೇಳಿ ಅವನನ್ನ ಕಳಿಸಿಬಿಡುತ್ತಾಳೆ. ಹಾಗೆ ಎರಡು ಮೂರು ಆಟೋದವರು ಹಾಗೆ ಅದೇ ಸಾವಿರ ರೂಪಾಯಿ ಹೇಳಿದ್ದರಿಂದ ಶಾರದಾ ಬೇಡ ಎಂದು ಉತ್ತರ ಹೇಳುತ್ತಾಳೆ. ಸ್ವಲ್ಪ ಸಮಯದ ನಂತರ ಶಾರದಾ ಅವರ ಹತ್ರ, ನಿಮ್ಮ ಮೈ ಮೇಲೆ ಒಡವೆಗಳಿದೆ ಅಲ್ಲ, ಅದಕ್ಕೆ ಆ ಒಡವೆ ಸೀರೆನ ನೋಡಿ ಅವರೆಲ್ಲ ಸಾವಿರ ರೂಪಾಯಿ ಕೇಳ್ತಾ ಇದ್ದಾರೆ. ಒಂದ್ ಕೆಲ್ಸ ಮಾಡಿ, ಮೈ ಮೇಲಿರೋ ಒಡವೆಗಳನ್ನೆಲ್ಲ ತೆಗೆದು ಕವರಲ್ಲಿ ಹಾಕಿ ಎಂದು ಹೇಳುತ್ತಾಳೆ. Anamika ಅವನಿ ಕೂಡ ಅತ್ತೆ ಹೇಳಿದ ಹಾಗೆ ಒಡವೆಯನ್ನು ತೆಗೆದು ಒಂದು ಬ್ಯಾಗಲ್ಲಿ ಇಡ್ತಾರೆ. ಆ ನಂತರ ಶಾರದಾ ಮಕ್ಕಳ ಮೂವರನ್ನು ಕರೆದು ಅವರ ಬಟ್ಟೆಯನ್ನು ಹರಿಯುತ್ತಾಳೆ, ಕೂದಲೆಲ್ಲ ಚದುರಿಸುತ್ತಾಳೆ. ಅದನ್ನು ನೋಡಿ Anamika ಹೀಗಂತಾಳೆ, ಏನತ್ತೆ ಹೀಗ್ ಮಾಡ್ತಾ ಇದ್ದೀರಾ? ಒಂದು ನಿಮಿಷ ಇರಿ, ನಿಮ್ಗೆ ಅರ್ಥವಾಗುತ್ತೆ ಎಂದು ಅನ್ನುತ್ತಾಳೆ. ಇಷ್ಟರಲ್ಲಿ ಒಂದು ಆಟೋದ ವ್ಯಕ್ತಿ ಅಲ್ಲಿಗೆ ಬರುತ್ತಾನೆ. ಶಾರದಾ ಕೈ ಆಡಿಸ್ತಾ ಇರ್ತಾಳೆ. ಅವನು ಅಲ್ಲಿಯೇ ನಿಲ್ಲುತ್ತಾನೆ. ಅವರನ್ನು ನೋಡಿ ಅಯ್ಯೋ ಪಾಪ ಅಂದುಕೊಂಡು ಶಾರದಳ ಹತ್ರ, ಎಲ್ಲಿವರೆಗೂ ಹೋಗ್ಬೇಕಮ್ಮ? ಸ್ವಾಮಿ, ಶ್ರೀನಗರ ಕಾಲೋನಿ ಹೋಗ್ಬೇಕಪ್ಪ, ಸ್ವಲ್ಪ ನಮ್ಮನ್ನ ಅಲ್ಲಿವರೆಗೂ ಬಿಡ್ತೀಯಾ? ಎಷ್ಟೋ ಆಟೋ ಬರ್ತಾ ಹೋಗ್ತಾ ಇದೆ, ಆದ್ರೆ ಒಬ್ರು ಕೂಡ ನಿಲ್ಲಿಸ್ತಾ ಇಲ್ಲ. ನಿಮ್ಮನ್ನ ನೋಡಿದ್ರೆ ಬಹಳ ಬಡವರಾಗಿ ಕಾಣ್ತಾ ಇದ್ದೀರಾ. ಶ್ರೀನಗರ ಕಾಲೋನಿಯನ್ನು ಬಹಳ ದೂರ. ಸರಿ, ಎಷ್ಟ್ ಕೊಡ್ಬೇಕು ಅಂತ ಇದ್ದೀರಾ ಅಷ್ಟೇ ಕೊಡಿ, ಹತ್ತಿ. ಇಲ್ ನೋಡಪ್ಪ, ಮುನ್ನೂರು ರೂಪಾಯಿ ಕೊಡ್ತೀವಿ ತಗೋ, ಎಲ್ರೂ ಹತ್ತುತ್ತೀವಿ ಎಂದಿದ್ದಕ್ಕೆ ಆ ವ್ಯಕ್ತಿ ಸರಿ ಅನ್ನುತ್ತಾನೆ. ಇನ್ನು ಎಲ್ಲರೂ ಆಟೋದಲ್ಲಿ ಕುತ್ಕೋತಾರೆ. ಸ್ವಲ್ಪ ಸಮಯಕ್ಕೆ ಅವರು ಹೇಳಿದ ಹಾಗೆ ಒಂದು ಮನೆ ಮುಂದೆ ನಿಲ್ಲುತ್ತಾನೆ ಆಟೋದವನು. ಆ ದೊಡ್ಡ ಮನೆಯನ್ನು ನೋಡಿ ಆಟೋದವನು ಆಶ್ಚರ್ಯ ಹೋಗ್ತಾನೆ. ಇಷ್ಟು ದೊಡ್ಡ ಮನೆ ನಿಮ್ದೇನಾ ರೀ? ಹೌದು ಸ್ವಾಮಿ, ಮನೆ ನಮ್ದೇ. ಏನ್ರಿ ನೀವೆಲ್ರೂ ಭಿಕ್ಷಾಟನೆ ಮಾಡ್ಕೊಂಡು ಇಷ್ಟು ದೊಡ್ಡ ಮನೆ ಕಟ್ಟಿದೀರಾ ಏನೋ? ನನ್ನ ಹತ್ರಕ್ಕಿಂತ ನಿಮ್ಮ ಹತ್ರನೇ ಹೆಚ್ಚು ದುಡ್ಡಿರೋ ಹಾಗಿದೆ. ಆ ಮಾತನ್ನು ಕೇಳುತ್ತಲೇ ಅವರೆಲ್ಲರೂ ನಗುತ್ತಾರೆ. ನೋಡಪ್ಪ, ನೀನು ಅಂದ್ಕೊಂಡ ಹಾಗೆ ನಾವು ಭಿಕ್ಷುಕರಲ್ಲ, ಆಟೋಗಾಗಿ ಹಾಗೆ ಮಾಡಬೇಕಾಗಿ ಬಂತು. ಹೌದಾ, ಕ್ಷಮಿಸಿ ಅಮ್ಮ, ಹಾಗಾದ್ರೆ ನೀವಂದ್ರೆ ಬಹಳ ದುಡ್ಡಿರೋರಲ್ಲ. ಮುನ್ನೂರು ರೂಪಾಯಿ ಅಲ್ದೆ ಇನ್ನೇನಾದ್ರೂ ಕೊಟ್ರೆ ಸಂತೋಷವಾಗಿ ಹೋಗ್ತೀನಲ್ಲ.
ಆ ಮಾತಿಗೆ ಶಾರದಾ, ಸರಿ, ನಿನ್ ನೋಡಿದ್ರೆ ಬಹಳ ಒಳ್ಳೆಯವನಾಗಿದ್ಯಾ ಹೊರತು ಇನ್ನೊಂದು ಇನ್ನೂರು ರೂಪಾಯಿ ಕೊಡ್ತೀನಿ ತಗೋ ಎಂದು ಹೇಳಿ ಅಲ್ಲಿಂದ ಹೋಗುತ್ತಾಳೆ. ಅವನು ಬಹಳ ಸಂತೋಷದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ಅವನು ಸ್ವಲ್ಪ ಮುಂದಕ್ಕೆ ಹೋದ ಮೇಲೆ ದೊಡ್ಡದಾಗಿ ಕೇಕೆ ಹಾಕುತ್ತಾಳೆ. ಮಗನೇ, ನೀನ್ ಹೇಳ್ದೆ ಹೋಗ್ತಾ ಇದೀಯಾ? ಅವನು ಆಟೋದಿಂದ ನನ್ನ ಹೆಸರು ಶೇಖರ್ ಎಂದು ಹೇಳುತ್ತಾನೆ. ಶಾರದಾ ಅವಾಗವಾಗ ಬರ್ತಾ ಇರು ಅಂತ ಹೇಳುತ್ತಾಳೆ. ಅವನು ಸರಿ ಎಂದು ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಆ ನಂತರ ಕುಟುಂಬವೆಲ್ಲ ಮನೆಯೊಳಗೆ ಹೋಗುತ್ತದೆ. ಅವರು ಹಾಯಾಗಿ ಮಾತನಾಡಿಕೊಳ್ತಾ ಇರ್ತಾರೆ. ಇಷ್ಟರಲ್ಲಿ ಶಾರದಾ, ಏನಮ್ಮ ಒಡವೆ ಇಟ್ಟ ಬ್ಯಾಗು ಎಲ್ಲೂ ಕಾಣಿಸ್ತಾ ಇಲ್ಲ, ಎಲ್ಲ ಬಿಟ್ಟು ಆಟೋದಲ್ಲಿ ಮರ್ತೋದ್ಯಾ ಏನೋ? ಭವಿಷ್ಯ ನೀವು ಆಟೋದಲ್ಲೇ ಮರ್ತೋದ್ರೆ ಏನೋ ಅತ್ತೆ, ಸ್ವಲ್ಪ ಬೇಗ ಹೋಗಿ ತಗೊಂಬನ್ನಿ ಎನ್ನುತ್ತಲೇ ಅತ್ತೆ ಜೊತೆ ಅವರು ಕೂಡ ಹೊರಗೆ ಬರುತ್ತಾರೆ. ಅಷ್ಟರಲ್ಲಿ ಆಟೋ ಅಲ್ಲಿಂದ ಹೊರಟು ಹೋಗಿರುತ್ತದೆ. ಆ ಆಟೋ ಹುಡುಗ ಒಳ್ಳೆಯವನಾಗಿದ್ದಾನಮ್ಮ, ಖಚಿತವಾಗಿ ತಿರುಗಿ ಬಂದು ನಮ್ಗೆ ಕೊಡ್ತಾನೆ, ಬರ್ತಾನೆ ಅನ್ನೋ ಆಸೆಯಿಂದ ಹೀಗೆ ಕೂತಿದ್ರೆ ಹೇಗತ್ತೆ, ನಮ್ಮ ಪ್ರಯತ್ನ ನಾವು ಮಾಡ್ಲೇಬೇಕಲ್ಲ, ಬನ್ನಿ ಎನ್ನುತ್ತಾ ಅತ್ತೆಯನ್ನು ಕರೆದುಕೊಂಡು ಮೂವರು ಹೊರಡುತ್ತಾರೆ. ಗಂಡಸರು ಮೂರು ಕೂಡ ಮಕ್ಕಳನ್ನು ಮನೆ ಹತ್ರ ಬಿಟ್ಬಿಟ್ಟು ಗಾಬರಿಯಿಂದ ಅವನಿಗಾಗಿ ಹುಡುಕುತ್ತಾ ಇರ್ತಾರೆ. ಇದು ಹೀಗಿರುವಾಗ ಆ ಆಟೋ ವ್ಯಕ್ತಿಗೆ ಆ ಚೀಲ ಕಾಣಿಸುತ್ತದೆ. ಅವನು ಅದನ್ನು ತೆಗೆದುಕೊಂಡು, ಪಾಪ, ಇದು ಖಚಿತವಾಗಿ ಅವರದ್ದೇ ಆಗಿರುತ್ತೆ, ಇದರಲ್ಲಿ ಏನಿದೆಯೋ ನೋಡ್ಬೇಕು ಎಂದು ತೆಗೆದು ನೋಡುತ್ತಾನೆ. ಅದರಲ್ಲಿ ಒಡವೆಗಳನ್ನು ನೋಡಿ ಆಶ್ಚರ್ಯ ಹೋಗುತ್ತಾನೆ. ಅದನ್ನು ತಿರುಗಿ ಕೊಡಬೇಕು ಅಂತ ಅವರ ಮನೆಗೆ ಹೋಗುತ್ತಾನೆ. ಅಲ್ಲಿ ಯಾರೂ ಇಲ್ಲದೆ ಇದ್ದುದರಿಂದ ಅಲ್ಲಿರುವ ಮಕ್ಕಳ ಹತ್ರ, ಮಕ್ಕಳೇ, ಮನೆಯಲ್ಲಿರುವವರು ಎಲ್ಲಿಗೆ ಹೋಗಿದ್ದಾರೆ? ಅಜ್ಜಿ ಬ್ಯಾಗ್ ಆಟೋದಲ್ಲಿ ಮರ್ತೋಗಿದ್ಲಂತೆ, ಅದಕ್ಕೆ ಅಂತ ಹೋಗಿದ್ದಾಳೆ. ಅಂದ್ಹಾಗೆ ಇದಕ್ಕೂ ಮೊದ್ಲು ಬಂದ ಆಟೋದವ್ರು ನೀವೇ ಅಲ್ವಾ? ಹೌದಮ್ಮ, ನಾನೇ. ಇಲ್ ನೋಡಿ, ಈ ಒಡವೆ ತಗೊಂಬಂದಿದ್ದೀನಿ, ನಿಮ್ಮ ಅಮ್ಮನ್ಗೆ ತಿರುಗಿ ಕೊಟ್ಬಿಡಮ್ಮ ಎಂದು ಅಲ್ಲಿಂದ ಹೊರಟು ಹೋಗುತ್ತಾನೆ. ಇಷ್ಟರಲ್ಲಿ ಒಬ್ಬ ಕಳ್ಳ ಅದನ್ನೆಲ್ಲ ಗಮನಿಸಿ ಆ ಮನೆಗೆ ಬರುತ್ತಾನೆ. ಹರ್ಷನ ಹತ್ತಿರ ಒಡವೆಗಳು ಹಾಗೆ ಮನೆಯನ್ನೆಲ್ಲವನ್ನು ದೋಚಿಕೊಂಡು ಹೊರಟು ಹೋಗುತ್ತಾನೆ. ಮಕ್ಕಳು ಅದನ್ನು ನೋಡಿ ದೊಡ್ಡ ದೊಡ್ಡದಾಗಿ ಹೇಳ್ತಾ ಇರ್ತಾರೆ. ಕಳ್ಳ ತನ್ನ ಕೆಲಸ ತಾನು ಮಾಡಿಕೊಂಡು ಹೊರಟು ಹೋಗುತ್ತಾನೆ. ಬಹಳ ಸಮಯದ ನಂತರ ಅತ್ತೆ ಸೊಸೆಯರಿಬ್ಬರು ತಿರುಗಿ ಮನೆಗೆ ಬರುತ್ತಾರೆ. ಮನೆಯಲ್ಲಿ ಕಳ್ಳರು ಬಂದ ವಿಷಯ ನೋಡಿ ಬಹಳ ಗಾಬರಿಯಿಂದ ಮಕ್ಕಳನ್ನು ಏನ್ ನಡೀತು ಅಂತ ಕೇಳ್ತಾರೆ. ಆಟೋ ಅಂಕಲ್ ಬಂದಿದ್ರು, ಒಡವೆ ಕೊಟ್ಟು ಹೊರಟೋದ್ರು, ಆಮೇಲೆ ಇನ್ನೊಬ್ಬ ಅಂಕಲ್ ಬಂತು ಇದೆಲ್ಲ ಮಾಡಿದ್ರು ಎಂದು ಹೇಳಿದ್ದರಿಂದ ಅವರೆಲ್ಲರೂ ಕೂಡ ಬಹಳ ಗಾಬರಿಯಾಗಿ ಹೋಗುತ್ತಾರೆ. ಖಚಿತವಾಗಿ ಆಟೋ ವ್ಯಕ್ತಿಯ ಕೆಲಸವೇ ಇದೆಲ್ಲ, ಯಾರೂ ಇಲ್ಲದೆ ಇದ್ದದನ್ನ ನೋಡಿ ಒಬ್ಬ ಮನುಷ್ಯನ ಕಳಿಸಿ ಹೀಗೆಲ್ಲ ಮಾಡಿದ್ದಾನೆ, ತಕ್ಷಣ ಹೋಗಿ ಪೊಲೀಸಿಗೆ ಕಂಪ್ಲೇಂಟ್ ಕೊಡೋಣ ಬನ್ನಿ ಅತ್ತೆ ಎಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ನಡೆದಿದ್ದೆಲ್ಲವನ್ನು ಹೇಳುತ್ತಾರೆ. ನೀವೇನು ಗಾಬರಿ ಆಗ್ಬೇಡಿ, ಕಳ್ಳ ಯಾರೋ ಎರಡು ದಿನದಲ್ಲಿ ಕಂಡಿಡಿತೀವಿ, ಇನ್ನು ನೀವು ಹೋಗಿ ಎಂದು ಧೈರ್ಯ ಹೇಳುತ್ತಾರೆ. ಎರಡು ದಿನದ ನಂತರ ಆ ಆಟೋ ವ್ಯಕ್ತಿಯನ್ನು ಹಿಡಿದುಕೊಂಡು ಶಾರದಾ ಅವರಿಗೆ ಕಾಲ್ ಮಾಡುತ್ತಾರೆ. ಶಾರದಾ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಆಟೋ ವ್ಯಕ್ತಿಯನ್ನು ನೋಡಿ, ಒಳ್ಳೆತನದ ಹೆಸರಿನಿಂದ ಹೀಗೆ ನಮ್ಮನ್ನ ಮೋಸ ಮಾಡಿದ್ದಾನೆ. ಆ ದಿನ ನಾವು ಮಳೆಯಲ್ಲಿ ನೆನೆಯುತ್ತಾ ಬಡವರ ಹಾಗಿದ್ವಿ, ಈಗ ಅದನ್ನ ನಿಜ ಮಾಡಿದ್ದಾನೆ ಎಂದು ಶಾರದ ಏನೇನೋ ಮಾತನ್ನು ಮಾತನಾಡುತ್ತಾ ಇರುತ್ತಾಳೆ. ಆ ವ್ಯಕ್ತಿಯ ಮಾತನ್ನು ಸಹಿಸಲಾರದೆ, ಮಾತು ಜಾಗ್ರತೆಯಿಂದ ಬರ್ಲಿ, ನಾನು ಕಳ್ಳತನ ಮಾಡುವ ವ್ಯಕ್ತಿಯಲ್ಲ. ಆ ದಿನ ನಾನು ಮಕ್ಕಳಿಗೆ ಒಡವೆ ತಂದು ಕೊಟ್ಟಿದ್ದೆ, ಆ ವಿಷಯ ಹೇಳಿಲ್ವಾ? ನಿನ್ನ ಬುದ್ಧಿವಂತಿಕೆ ಯಾರಿಗೂ ಅರ್ಥವಾಗೋದಿಲ್ವಾ? ಒಡವೆ ಕೊಟ್ಟ ಹಾಗೆ ಕೊಟ್ಟೆ, ನಿನ್ನ ಸ್ನೇಹಿತನನ್ನ ಹಿಂದೆಯಿಂದ ಬಾ ಅಂತ ಹೇಳಿ ಇಬ್ಬರು ಸೇರಿ ಎಲ್ಲ ದೋಚ್ಕೊಂಡು ಹೋದ್ರಿ ಎಂದು ಅನ್ನುತ್ತಾಳೆ ಶಾರದಾ. ಆ ಮಾತಿಗೆ ಅವನು ಇಲ್ಲ, ಇದೆಲ್ಲ ಸುಳ್ಳು ಎಂದು ನಡೆದ ವಿಷಯ ಹೇಳುತ್ತಾನೆ. ಸರಿ, ನಿಜವಾದ ವಿಷಯ ಏನು ಅಂತ ಬೇಗದಲ್ಲೇ ತಿಳಿಯುತ್ತದೆ ಎಂದು ವಿಷಯವನ್ನು ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನ ಮಾಡುತ್ತಾನೆ ಎಸ್ಐ. ಆ ನಂತರ ನಿಜವಾದ ಕಳ್ಳ ಸಿಕ್ಕುತ್ತಾನೆ. ಆಗ ಅವನು ಪೊಲೀಸರಿಗೆ ಭಯಪಟ್ಟು ನಡೆದ ವಿಷಯವೆಲ್ಲವನ್ನೂ ಹೇಳುತ್ತಾನೆ. ಅದು ಕೇಳಿ ಅವರು ಕೂಡ ಆಶ್ಚರ್ಯ ಹೋಗುತ್ತಾರೆ. ನಿಜ ಸುಳ್ಳು ಏನು ಅಂತ ತಿಳಿದುಕೊಳ್ಳದೆ ನೀವು ಮಾತಾಡಿದ್ರಿ, ಇದು ಒಳ್ಳೇದಲ್ಲ. ದಯವಿಟ್ಟು ಯಾವತ್ತೂ ಹೀಗೆ ಮಾಡದ ತಪ್ಪಿಗೆ ಯಾರ ಮೇಲೆ ತಪ್ಪು ಹಾಕಬೇಡಿ ಎಂದು ಪೊಲೀಸ್ ಆಫೀಸರ್ಗೆ ಕೂಡ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ನಡೆದದ್ದಕ್ಕೆ ಶಾರದಾ ಅವರು ಬಹಳ ದುಃಖ ಪಡುತ್ತಾರೆ. ನಿಜವಾದ ಕಳ್ಳನ ಹತ್ರ ಅವರಿಗೆ ದುಡ್ಡು, ಒಡವೆ ಎಲ್ಲವನ್ನು ತಿರುಗಿ ಅವನಿಗೆ ಕೊಡಿಸುತ್ತಾರೆ ಪೊಲೀಸಿನವರು. ಅದನ್ನು ತೆಗೆದುಕೊಂಡು ಅವರು ಅಲ್ಲಿಂದ ಹೊರಗೆ ಬರುತ್ತಾರೆ. Anamika ಅವನೇ ಆಟೋ ವ್ಯಕ್ತಿಗೆ ಕೃತಜ್ಞತೆ ಹೇಳಬೇಕು ಎನ್ನುವ ಪ್ರಯತ್ನ ಮಾಡುತ್ತಾರೆ. ಆದರೆ ಆ ವ್ಯಕ್ತಿ ಎಲ್ಲಿಯೂ ಕಾಣಿಸದೇ ಇದ್ದಿದ್ದರಿಂದ ಬಹಳ ದುಃಖ ಪಡುತ್ತಾರೆ. ಆಟೋ ವ್ಯಕ್ತಿ ತನಗೆ ನಡೆದ ಅವಮಾನವನ್ನು ಸಹಿಸಲಾರದೆ ಆ ಗ್ರಾಮವನ್ನೇ ಬಿಟ್ಟು ಮತ್ತೊಂದು ಗ್ರಾಮಕ್ಕೆ ಹೋಗಿ ಆಟೋ ನಡೆಸುತ್ತಾ ಇರ್ತಾನೆ. ಅಷ್ಟು ಒಳ್ಳೆಯ ವ್ಯಕ್ತಿಯನ್ನು ನಾವು ತಪ್ಪಾಗಿ ಅರ್ಥ ಮಾಡಿಕೊಂಡುವೆ ಎಂದು ಕುಟುಂಬವೆಲ್ಲ ದುಃಖ ಪಡ್ತಾ ಇರ್ತಾರೆ. ನಿಜ ಸುಳ್ಳು ಏನು ಅಂತ ತಿಳಿದುಕೊಳ್ಳದೆ ಅವನ ಮೇಲೆ ನಿಂದೆ ಹಾಕಿದ್ದೀರಾ. ಪಾಪ ಅವನ ಮನಸ್ಸು ಎಷ್ಟು ದುಃಖಪಟ್ಟಿರುತ್ತೋ ಏನೋ. ಹೌದು ತಮ್ಮ, ಈ ಹೆಂಗಸರು ಹಿಂದೆ ಮುಂದೆ ಏನು ಯೋಚಿಸೋದಿಲ್ಲ, ನಮ್ಮ ಮಾತನ್ನ ನಿಜಕ್ಕೂ ಹಚ್ಕೊಳ್ಳೋದಿಲ್ಲ. ಇಂಥವ್ರಿಗೆ ನಾವ್ ಏನ್ ಹೇಳ್ಬೇಕು ಹೇಳು? ಏನಾದ್ರೂ ಅಂದ್ರೆ ನಿಮ್ಗೇನು ಗೊತ್ತಿಲ್ಲ, ನೀವು ಸುಮ್ನೆ ಇರಿ ಅಂತಾರೆ. ನಡೆದಿದ್ದೇನೋ ನಡೆದು ಹೋಯ್ತು, ಇನ್ನು ನಾವು ಇದ್ರ ಬಗ್ಗೆ ಆಲೋಚಿಸೋದ್ರಲ್ಲಿ ಅರ್ಥವಿಲ್ಲ. ಪಾಪ ಆ ವ್ಯಕ್ತಿ ಕಾಣಿಸಿದರೆ ಮಾತ್ರ ಅವನಿಗೆ ಒಂದು ಸಲ ಕೃತಜ್ಞತೆ ಹೇಳ್ಕೋಬೇಕು. ಅದಕ್ಕೆ ಅಲ್ಲಿರುವವರೆಲ್ಲರೂ ಸರಿ ಎನ್ನುತ್ತಾರೆ. ಯಾವಾಗಲಾದರೂ ಆ ವ್ಯಕ್ತಿ ಕಾಣಿಸುತ್ತಾನೋ ಏನೋ ಎಂದು ಅವನಿಗೆ ಕೃತಜ್ಞತೆ ಹೇಳಬೇಕು ಎಂದು ಆ ಕುಟುಂಬ ಎದುರು ನೋಡುತ್ತಾ ಇರುತ್ತದೆ. ಆದರೆ ಅದು ಮಾತ್ರ ನಡೆಯುವುದಿಲ್ಲ. ಯಾಕೆಂದರೆ ಅವನು ಆ ಗ್ರಾಮವನ್ನೇ ಬಿಟ್ಟು ಮತ್ತೊಂದು ಗ್ರಾಮಕ್ಕೆ ಹೊರಟು ಹೋಗಿ ತನ್ನ ಆಟೋವನ್ನು ನಡೆಸುತ್ತಾ ಜೀವನ ಸಾಗಿಸುತ್ತಾ ಇರುತ್ತಾನೆ. ಇಲ್ಲಿ ಇವರ ಕುಟುಂಬ ಅವರ ಕೆಲಸ ಮಾಡಿಕೊಳ್ಳುತ್ತಾ ಇರುತ್ತದೆ. ಆಟೋ ವ್ಯಕ್ತಿಯ ಒಳ್ಳೆತನ ನಿಮಗೇನಾದ್ರೂ ಹಿಡಿಸಿದರೆ ಕೆಳಗಡೆ ಕಮೆಂಟ್ ಮಾಡಿ. ಇಂತಹ ಒಳ್ಳೆ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. ರಮೇಶಂಗೆ ಸುರೇಶಂಗೆ ಶಾರದಾ ಮದುವೆ ಮಾಡುತ್ತಾಳೆ. ಆದರೆ ರಮೇಶ ಪ್ರೇಮಿಸಿದ ಹುಡುಗಿ ನಮ್ಮ ಕನ್ನಡದ ಹುಡುಗಿ, ಆದರೆ ಸುರೇಶ್ ಪ್ರೇಮಿಸಿದ ಹುಡುಗಿ ಮಾತ್ರ ನಾರ್ತ್ ಹುಡುಗಿ. ಸ್ವಲ್ಪ ಸ್ವಲ್ಪ kannada ಮಾತಾಡ್ತಾ ಇರ್ತಾಳೆ. ಮದುವೆ ಆದ ನಂತರದಿಂದ ಆ ನಾರ್ತ್ ಸೊಸೆ ಜೊತೆ ಮನೆಯಲ್ಲಿರೋರ್ಗೆ ಕಷ್ಟಗಳು ಶುರುವಾಗತ್ತೆ. ಅದೇನು ಅನ್ನುವುದು ಕಥೆಯೊಳಗೆ ಹೋಗಿ ತಿಳಿದುಕೊಳ್ಳೋಣ. ಅದ್ದೂರಿಯಾಗಿ ಮದುವೆ ಪೂರ್ತಿಯಾದ ಕೆಲವು ದಿನಗಳ ನಂತರ ನಾರ್ತ್ ಸೊಸೆ ಅವನಿ ಬೆಳಿಗ್ಗೆಯೇ ಎದ್ದು ಚಪಾತಿ ಮಾಡ್ತಾ ಇರ್ತಾಳೆ. ಇಷ್ಟರಲ್ಲಿ ರಮೇಶನ ಹೆಂಡತಿ Anamika ಅಲ್ಲಿಗೆ ಬರ್ತಾಳೆ.
ಅವನಿ, ಚಪಾತಿ ಮಾಡ್ತಾ ಇದೀಯಾ? ಸರಿ, ಹಾಗಾದ್ರೆ ನಾನು ಆಫ್ಟರ್ನೂನ್ಗಾಗಿ ಅಡ್ಗೆ ಮಾಡ್ತೀನಿ. ಅಕ್ಕ, ನಾದಿ ಅಡ್ಗೆ ಮಾಡುತ್ತೆ, ನೀದು ಏನೇನೋ ಮಾಡುತ್ತೆ. ಆ ಮಾತನ್ನು ಕೇಳುತ್ತಲೇ Anamika ದೊಡ್ಡದಾಗಿ ನಗುತ್ತಾಳೆ. ಅವನಿ, ನಾದು ನೀದು ಅಲ್ಲ, ನಾನು ಹೇಗೆ ಮಾತಾಡ್ಬೇಕು ಕಲಿಸ್ತೀನಿ, ನೀನ್ ಕಲ್ತ್ಕೋ. ಸಾರಿ ಅಕ್ಕ, ನೀನು ಏನು ಅನ್ಬೇಡ, ನಂಗೆ ಸ್ವಲ್ಪ kannada ಕಡಿಮೆ ಬರುತ್ತೆ, ನೀನೇನು ಟೆನ್ಷನ್ ಮಾಡ್ಬೇಡ, ಕಲಿಸ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ. ಓಕೆ, thank you ಅಕ್ಕ ಎಂದು ಅವನಿ ಅಂದಿದ್ದರಿಂದ Anamika ಅಲ್ಲಿ ಸ್ವಲ್ಪ ಹೊತ್ತು ಇದ್ದು ಅವಳಿಗೆ ಕೆಲವು kannada ಮಾತನ್ನು ಕಲಿಸ್ತಾ ಇರ್ತಾಳೆ. ಅವಳು ಮಾತನಾಡಿದ ಕನ್ನಡದಲ್ಲಿರುವ ತಪ್ಪನ್ನು ಸರಿ ಮಾಡ್ತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಎಲ್ಲರೂ ಟಿಫಿನ್ಗಾಗಿ ಕೂತ್ಕೋತಾರೆ. ಎಲ್ಲರಿಗೂ ಅವನಿ ಚಪಾತಿ ಆಲೂ ಕರಿ ಬಡಿಸುತ್ತಾಳೆ. ಅವರು ಅದನ್ನೆಲ್ಲ ತಿಂದು ಬಹಳ ಅದ್ಭುತವಾಗಿದೆ ಅಂತ ಮೆಚ್ಚಿಕೊಳ್ಳುತ್ತಾರೆ. ನಿಜಕ್ಕೂ ಈ ಚಪಾತಿ ಇಷ್ಟು ಗುಂಡಗೆ ಹೇಗ್ ಬರುತ್ತೆ? ನಾನು ಮಾಡಿದ್ರೆ ಗುಂಡಗೆ ಬರೋದಿಲ್ಲ. ನಂಗೆ ಬಚ್ಪನ್ನಿಂದ ಇದೆ ಹೀಗೆ ಮಾಡೋದು. ಓಹೋ, ಚಿಕ್ಕಂದಿನಿಂದ ನಿಂಗೆ ಅಭ್ಯಾಸನಾ? ಅನಾಮಿಕಳ ಹತ್ರ ನೀನು ಸ್ವಲ್ಪ kannada ಚೆನ್ನಾಗಿ ಕಲ್ತ್ಕೊಮ್ಮ. ಅದಕ್ಕೆ ಅವನಿ ಕೂಡ ಸರಿ ಎಂದು ಉತ್ತರ ಹೇಳುತ್ತಾಳೆ. ಇನ್ನು ಎಲ್ಲರೂ ಟಿಫಿನ್ ಆದ ನಂತರ ಅವರವರ ಕೆಲಸಕ್ಕೆ ಅವರು ಮುಳುಗಿ ಹೋಗುತ್ತಾರೆ. ಮಧ್ಯಾಹ್ನ ಊಟದ ಸಮಯ ಬಂದಾಗ ಅವನಿ ಮನೆಯಲ್ಲಿರುವ ಎಲ್ಲರನ್ನು ಕರೆಯುತ್ತಾಳೆ. ಎಲ್ಲರೂ ಊಟಕ್ಕಾಗಿ ಕೂತ್ಕೋತಾರೆ. ಅವನಿ, ಊಟಕ್ಕೆ ಏನ್ ಮಾಡಿದ್ಯಮ್ಮ? Aloo curry, brinjal curry, tomato curry, ghee paratha ಎಂದು ಹೇಳುತ್ತಾ ಇದ್ದಾರೆ. ಅವರೆಲ್ಲರೂ ರೈಸ್ ಎಲ್ಲಿದೆ ಅಂತ ಕೇಳ್ತಾರೆ. ಅವನಿ, ಈ ದಿನ ಏನು ಸ್ಪೆಷಲ್ ಅಲ್ವಲ್ಲ ಎಂದು ಅವರ ಭಾಷೆಯಲ್ಲಿ ಅನ್ನುತ್ತಾಳೆ. ಅಂದ್ರೆ ಅಮ್ಮ, ಆಕೆ ಉದ್ದೇಶ ಏನು ಅಂತಂದ್ರೆ ಅವರು ನಾರ್ತ್ ಸೈಡ್ ಅಲ್ವಾ, ಹೆಚ್ಚಾಗಿ ಚಪಾತಿ ಪರೋಟ ಇದೇ ತಿಂತಾ ಇರ್ತಾರೆ. ರೈಸ್ ಅವರು ಬಹಳ ಕಡಿಮೆ ಮಾಡ್ಕೋತಾರೆ. ಯಾವಾಗಾದ್ರೂ ಸ್ಪೆಷಲ್ ಡೇಸ್ ಅಂದ್ರೆ ಹಬ್ಬಗಳಿದ್ದಾಗ ಮಾತ್ರನೇ ಅವರು ರೈಸ್ ಮಾಡ್ತಾರೆ. ಅದಕ್ಕೆ ಅವಳು ಹಾಗೆ ಹೇಳ್ತಾ ಇದ್ದಾಳೆ. ದಿನವೂ ಚಪಾತಿ ಪರೋಟ ತಿಂತಾ ಇದ್ರೆ ಹೀಟ್ ಹೆಚ್ಚಾಗಿ ನಾವೆಲ್ಲ ಸತ್ ಹೋಗ್ತೀವಿ. ನಿನ್ ಹೆಂಡ್ತಿಗೆ ಹೇಳು ಈ ವಿಷಯನ. ನಂಗೆ ಪೂರಾ ಸಮಜ್ಗಯಿ. ಓ, ಅರ್ಥವಾಯ್ತಾ? ಸರಿ, ಇನ್ಮೇಲಿಂದ ಈ ತರದೆಲ್ಲ ಮಾಡ್ಬೇಡಮ್ಮ. ನಾಳೆಯಿಂದ ಅಡಿಗೆ Anamika ಮಾಡ್ತಾಳೆ. ಅವನಿ ಅದಕ್ಕೆ ಸರಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ದಿನ ಕಳೆದು ಹೋಗುತ್ತೆ. Anamika ಮನೆ ಕೆಲಸ ಮಾಡುತ್ತಾ ಇರುವಾಗ ಅವನಿ ಅನಾಮಿಕಳ ಹತ್ರಕ್ಕೆ ಬಂದು, ಮನೆಯಲ್ಲಿ ಮಿಲ್ಕ್ ಇಲ್ಲ, ಮಿಲ್ಕ್ ಜೊತೆ ಏನ್ ಮಾಡ್ಬೇಕು ಅಂದ್ಕೊಂಡಿದ್ಯಾ? ಸ್ವೀಟ್ ಐಟಮ್ ಮೇಕ್ ಮಾಡ್ಬೇಕು ಅಂತ ಇದ್ದೀನಿ, ನೀದು ನಂಗೆ ಹೆಲ್ಪ್ ಮಾಡ್ತೀನಿ ಅಂದ್ರೆ ಬೇಗ ಆಗೋಗುತ್ತೆ. ಅತ್ತೆ ಮಾವಂಗೆ ಶುಗರ್ ಇದೆ, ಅವರು ಸ್ವೀಟ್ ತಿನ್ನೋದಿಲ್ಲ. ಹಾಗೆ ನಮ್ಮವರು ಕೂಡ ಸ್ವೀಟ್ ಅಂದ್ರೆ ನಿಜಕ್ಕೂ ಇಷ್ಟವಿಲ್ಲ. ಏನಾದ್ರೂ ಹಾಟ್ ಐಟಮ್ ಇದ್ರೆ ತಯಾರು ಮಾಡು. ನಂಗೆ ಸ್ವೀಟ್ ಅಂದ್ರೆ ಇಷ್ಟ. ಒಂದು ಸಲ ಸ್ವೀಟ್ ತಯಾರು ಮಾಡಿದ್ರೆ ಏನೂ ಆಗಲ್ಲ, ನಾನು ಪ್ರೇಮದಿಂದ ಮಾಡ್ತೀನಿ, ಅವ್ರನ್ನ ತಿನ್ನು ಅಂತ ಹೇಳ್ತೀನಿ ಎಂದು ಅನ್ನುತ್ತಾಳೆ ಅವನಿ. Anamika ಎಷ್ಟು ಹೇಳಿದ್ರು ನಿಜಕ್ಕೂ ಕೇಳಿಸಿಕೊಳ್ಳೋದಿಲ್ಲ. ಅವಳೇ ಸ್ವಯಂ ಆಗಿ ಸ್ವೀಟ್ ಮಾಡಿ ಎಲ್ಲರಿಗೂ ಬಡಿಸಬೇಕು ಎಂದು ನಿರ್ಣಯಿಸಿಕೊಳ್ಳುತ್ತಾಳೆ. ಸ್ವಲ್ಪ ಸಮಯದ ನಂತರ ಆಕೆ ಸ್ವೀಟ್ ತಯಾರು ಮಾಡಿ ಕೆಲಸ ಮಾಡಿಕೊಳ್ಳುತ್ತಾ ಅವರೆಲ್ಲರ ಹತ್ರಕ್ಕೆ ಹೋಗಿ ಸ್ವೀಟ್ ಅನ್ನು ಕೊಡ್ತಾ ಇರ್ತಾಳೆ. ಅವರು ಬೇಡ ಅಂತ ಹೇಳಿದ್ರು ಸರಿ, ಬಲವಂತವಾಗಿ ಅವರಿಗೆ ತಿನ್ನಿಸ್ತಾ ಇರ್ತಾಳೆ.
ಅಮ್ಮ, ಈ ಸೊಸೆ ಬೇಡ ಅಂತ ಹೇಳಿದ್ರು ಬಲವಂತವಾಗಿ ಸ್ವೀಟ್ ತಿನ್ನಿಸ್ತಾಳೆ. ಮೊದ್ಲೇ ನನಗೆ ಈ ದಿನ ಶುಗರ್ ಹೆಚ್ಚಾಗಿದೆ, ನನ್ನನ್ನು ಮನೇಲಿ ಇಡೋ ಹಾಗಿಲ್ಲ ಈ ಹುಡ್ಗಿ. ನಂಗ್ ಕೂಡ ಹಾಗೆ ಇದೆ. ನಿಜಕ್ಕೂ ಈ ಹುಡ್ಗಿನ ಅಡ್ಗೆ ಮನೆ ಕಡೆ ಹೋಗ್ಬೇಡ ಅಂತ ಹೇಳ್ಬೋದಲ್ಲ. ಈ ವಿಷಯ Anamika ಗೆ ಹೇಳು. ಇಷ್ಟರಲ್ಲಿ Anamika ಅಲ್ಲಿಗೆ ಬಂದು ಹೀಗಂತಾಳೆ, ನಾನ್ ಹೇಳ್ದೆ ಮಾವಯ್ಯ, ಆದ್ರೆ ಅವನೇನೆ ಕೇಳಿಸ್ಕೊತಾ ಇಲ್ಲ ಎಂದು ಹೇಳುತ್ತಾಳೆ. ಈ ಮಾತುಗಳನ್ನೆಲ್ಲ ಕೇಳಿದ ಅವನಿ ಹೀಗಂತಾಳೆ, ನಂಗೆ ಪಸಂದಾಗಿದ್ದು ನಾನು ಮಾಡ್ತೀನಿ, ನಿಮ್ಗೆ ಕಷ್ಟ ಕೊಡಲ್ಲ, ಕಷ್ಟ ಮಾಡಲ್ಲ, ಎಲ್ರಿಗೂ ಇಷ್ಟವಾಗುವ ಹಾಗೆ ನಾನು ನೋಡ್ತೀನಿ. ಅಮ್ಮ, ಎಲ್ರೂ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಅವರ ಆರೋಗ್ಯದ ಸಮಸ್ಯೆ ಏನು ಅಂತ ಕೂಡ ತಿಳ್ಕೊಂಡು ಅದಕ್ಕೆ ತಕ್ಕ ಹಾಗೆ ಮಾಡ್ಬೇಕು ಅಷ್ಟೇ ಹೊರತು ನಿನ್ಗಿಷ್ಟ ಬಂದಿದ್ದು ಮಾಡೋದಲ್ಲ. ಅತ್ತೆ, ಈಗ ಏನಂತೀರಾ? ನಾನು ನಮ್ಮ ಮನೆಗೆ ಹೊರಟು ಹೋಗ್ತೀನಿ. ನಾನು ಏನಂದೆ ಮನೆಗೆ ಹೋಗ್ತೀನಿ ಅಂತ ಇದೀಯಾ? ನೀನ್ ಎಲ್ಲಿಗೂ ಹೋಗಬೇಕಾದ ಅಗತ್ಯವಿಲ್ಲ, ಎಲ್ಲಿಗೂ ಹೋಗ್ಬಾರ್ದು ಕೂಡ. ನಾಲ್ವರು ನೋಡಿದ್ರೆ ಏನನ್ಕೋತಾರೆ? ಅಂದ್ರೆ ನಾನು ಹೇಳಿದ್ದು ನೀವು ಕೇಳಿ, ನೀದಿನಾದು ಕೇಳಲ್ಲ ಹೊರತು Anamika ಹೇಳಿದಾಗ ಮಾಡು ಎಂದು ಶಾರದ ಗಟ್ಟಿಯಾಗಿ ಅರಚುತ್ತಾಳೆ. ಆಕೆ ದೊಡ್ಡ ದೊಡ್ಡದಾಗಿ ಅರಚುತ್ತಾ ತನ್ನ ಭಾಷೆಯಲ್ಲಿ ಏನು ಅಂತಾಳೆ ಅವನಿ, ಈ ಮನೆಯಲ್ಲಿ ನನಗೆ ಗೌರವ ಕೊಡ್ತಾ ಇಲ್ಲ, ಸೊಸೆಯನ್ನು ಸರಿಯಾಗಿ ನೋಡ್ಕೋತಾ ಇಲ್ಲ, ಪೊಲೀಸ್ ಕೇಸ್ ಫೈಲ್ ಮಾಡಿ ಎಲ್ಲರನ್ನು ಜೈಲ್ಗೆ ಕಳಿಸ್ತೀನಿ ಅಂತ ಕೇಕೆ ಹಾಕ್ತಾ ಇರ್ತಾಳೆ ಅವನಿ. ಇಷ್ಟರಲ್ಲಿ ಅಲ್ಲಿಗೆ ಸುರೇಶ್ ಬರ್ತಾನೆ. ಅವನಿ, ಯಾಕೆ ಹಾಗೆ ಮಾತಾಡ್ತಾ ಇದೀಯಾ, ಏನ್ ನಡೀತು? ಆಗ ಆಕೆ ತನ್ನ ಭಾಷೆಯಲ್ಲಿ ನಡೆದ ವಿಷಯವನ್ನೆಲ್ಲ ಹೇಳುತ್ತಾಳೆ. ಆಗ ಸುರೇಶ್ ಆಕೆಯನ್ನು ಪಕ್ಕಕ್ಕೆ ಕರ್ಕೊಂಡೋಗಿ ಏನೋ ಹೇಳ್ತಾನೆ. ಆ ದಿನ ಮನೆಯಲ್ಲಿರುವವರೆಲ್ಲರೂ ಕೂಡ ಅವನಿ ಏನು ಮಾಡ್ತಾಳೋ ಹೇಗಿರ್ತಾಳೋ ಎಂದು ಭಯಪಡ್ತಾ ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಆಕೆ ಚಿತ್ರ ವಿಚಿತ್ರವಾದ ಕೆಲಸಗಳು, ವಿಚಿತ್ರವಾಗಿ ಪೂಜೆ ಮಾಡುವುದು, ಪ್ರತಿಯೊಂದು ಕೂಡ ಬಹಳ ವಿಚಿತ್ರವಾಗಿ ಮಾಡ್ತಾ ಇರ್ತಾಳೆ. ಅದೆಲ್ಲ ನೋಡಿದ ಅವರೆಲ್ಲರೂ ಕೂಡ ಬಹಳ ಕಷ್ಟಪಡ್ತಾ ಇರ್ತಾರೆ. ಒಂದು ದಿನ ಶಾರದಾ ತನ್ನ ಮನಸ್ಸಿನಲ್ಲಿ, ಅನಗತ್ಯವಾಗಿ ಈ ನಾರ್ತ್ ಹುಡುಗಿನ ಮದುವೆ ಮಾಡ್ಕೊಂಡೆ, ಈ ಸುರೇಶ್ ಅವನು ಹೋಗಿ ಹೋಗಿ ಆ ಹುಡುಗಿನ ಪ್ರೇಮಿಸ್ಬೇಕಾ, ಇನ್ಯಾರು ಸಿಕ್ಕದ ಹಾಗೆ ಎಂದು ಬಹಳ ದುಃಖ ಪಡುತ್ತಾ ಇರ್ತಾಳೆ. ಅದೇ ವಿಷಯವನ್ನು ಮನೆಯಲ್ಲಿರುವ ಎಲ್ಲರಿಗೂ ಹೇಳಿ ದುಃಖ ಪಡುತ್ತಾಳೆ. ಈ ಮಾತುಗಳನ್ನೆಲ್ಲ ಮರೆಯಿಂದ ಕೇಳಿಸ್ಕೊತಾಳೆ ಅವನಿ. ನನ್ನಿಂದ ನನ್ ಕುಟುಂಬ ಬಹಳ ಕಷ್ಟಪಡ್ತಾ ಇದೆ, ನಾನೀಗ ಏನ್ ಮಾಡ್ಬೇಕು? ಜಗಳವೆಲ್ಲ ಪಕ್ಕಕ್ಕಿಟ್ಟು Anamika ಳ ಹತ್ರಕ್ಕೆ ಹೋಗಿ ಹೇಗಿರ್ಬೇಕು ಏನು ಅನ್ನೋದನ್ನ ಕಲ್ತ್ಕೊಳ್ಳೋದು ಬಹಳ ಒಳ್ಳೇದು, ಇಲ್ಲ ಅಂದ್ರೆ ಎಲ್ಲರಿಗೂ ನನ್ ಮೇಲೆ ನೆಗೆಟಿವ್ ಫೀಲಿಂಗ್ ಬರುತ್ತೆ ಎಂದು ಹೇಳಿ Anamika ಳ ಹತ್ರಕ್ಕೆ ಹೋಗಿ ಅಳ್ತಾ ಇರ್ತಾಳೆ. ಅವನಿ, ನೀನ್ ಏನಕ್ಕೆ ದುಃಖ ಪಡ್ತಾ ಇದೀಯಾ? ಒಂದು ವೇಳೆ ನಾನೇನಾದ್ರೂ ನಿಮ್ಮ ಕುಟುಂಬದಲ್ಲಿ ಯಾರನ್ನಾದ್ರೂ ಮದುವೆ ಮಾಡ್ಕೊಂಡ್ರೆ ನಾನು ಕೂಡ ಮಾಡುವ ಕೆಲಸಗಳೆಲ್ಲ ಅವರಿಗೆ ವಿಚಿತ್ರವಾಗಿ ಅನ್ಸುತ್ತಲ್ಲ, ಇದರಲ್ಲಿ ನಿನ್ ತಪ್ಪೇನೂ ಇಲ್ಲ. ನಾವು ಬೆಳೆದ ವಾತಾವರಣ ಬೇರೆ, ನೀವು ಬೆಳೆದ ವಾತಾವರಣ ಬೇರೆ. ಆದ್ರಿಂದ ಇಲ್ಲಿ ಹೇಗಿರ್ಬೇಕು ಏನು ಅನ್ನೋದು ನಾನ್ ನಿಂಗೆ ಕಲಿಸ್ತೀನಲ್ಲ, ನೀನು ಕಲ್ತ್ಕೊಂಡು ಯಾರಿಗೂ ಕಷ್ಟ ಕೊಡದೇ ಇರು, ಅಷ್ಟೇ ಸಾಕು. ಸರಿ ಅಕ್ಕ, ನಾದು ಕಲ್ತ್ಕೋತೀನಿ, ನೀದು ಹೇಳಿ. ಫಸ್ಟು ನೀನು ಮಾತನಾಡುವುದ್ರ ಬಗ್ಗೆ ಹೇಳ್ಬೇಕು. ನಾದು ನೀದು ಅಲ್ಲ, ಗೌರವವಾಗಿ ಕರೆಯೋದಕ್ಕೆ ನೀವು ನಾವು ಅಂತೀವಿ. ಗೌರವ ಮೀನ್ಸ್ ರೆಸ್ಪೆಕ್ಟ್, ಅರ್ಥವಾಯ್ತಾ?
ಅವನಿ ಅರ್ಥವಾಯಿತು ಎನ್ನುತ್ತಾಳೆ. ಫ್ರೆಂಡ್ಸ್ ಜೊತೆ ಹೀಗೆ ಮಾತಾಡ್ತೀವಿ, ನೀನು ಎಂದು ಸಂಬೋಧಿಸಬಹುದು ಎಂದು ಒಂದೊಂದು ಆಕೆಗೆ ಕಲಿಸುತ್ತಾ ಇರ್ತಾಳೆ. ಆಕೆ ಕೂಡ ಬಹಳ ಸಹನೆಯಿಂದ ಕಲ್ತ್ಕೋತಾ ಇರ್ತಾಳೆ. ನಾರ್ತ್ ರವರ ಹಾಗೆ ಅಡುಗೆಯನ್ನು ಬಿಟ್ಟು ಸೌತ್ ಇಂಡಿಯಾದಲ್ಲಿ ಹೇಗೆ ಅಡುಗೆ ಮಾಡುತ್ತಾರೋ ಆ ವಿಧದಿಂದಲೇ ಅನಾಮಿಕಳ ಹತ್ರದಿಂದ ಅಡುಗೆ ಕೂಡ ಕಲ್ತ್ಕೋತಾಳೆ. ಸರಿಯಾಗಿ ಒಂದು ತಿಂಗಳು ಕಳೆಯುವುದರ ಒಳಗೆ ಅವನಿ ಪೂರ್ತಿಯಾಗಿ ಕನ್ನಡದಲ್ಲಿ ಮಾತಾಡ್ತಾ ಇರ್ತಾಳೆ. ಹಾಗೆ ಅಡುಗೆ ಕೂಡ ಅದ್ಭುತವಾಗಿ ಮಾಡ್ತಾಳೆ. ಇದೆಲ್ಲ ನೋಡಿದ ಶಾರದಾ, Anamika ಹಾಗೆ ಪ್ರಸಾದ್ ಎಲ್ಲರೂ ಆಶ್ಚರ್ಯ ಹೋಗಿ ಸಂತೋಷ ಪಡುತ್ತಾರೆ. ಒಂದು ತಿಂಗಳ ನಂತರ ಬೆಳಿಗ್ಗೆ ಅವನಿ ನಿದ್ರೆಯಿಂದ ಎದ್ದು ಅತ್ತೆಗೆ ಮಾವಯ್ಯನವರಿಗೆ ಕಾಫಿ ಕೊಟ್ಟು ಅವರ ಹತ್ರ ಹೀಗಂತಾಳೆ, ಅತ್ತೆ ಮಾವಯ್ಯ ಕಾಫಿ ಹೇಗಿದೆ ಎಂದು ಕೇಳುತ್ತಾಳೆ. ಅವರು ತುಂಬಾ ಚೆನ್ನಾಗಿದೆ ಅಂತ ಉತ್ತರ ಹೇಳ್ತಾರೆ. ಬಹಳ thanks ಮಾವಯ್ಯನವರೇ, ಅತ್ತೆಯವರೇ. ಅಂದ ಹಾಗೆ ಕೇಳುವುದನ್ನು ಮರ್ತೋದೆ, ನಿಮಗೆ ಟಿಫಿನ್ಸ್ ಅಲ್ಲಿ ಏನ್ ಮಾಡು ಅಂತೀರಾ? ಉಪ್ಮಾ, ದೋಸೆ, ಪೂರಿ, ಇನ್ನು ಏನ್ ಮಾಡು ಅಂತೀರಾ? ಎಲ್ಲರಿಗೂ ದೋಸೆ ಹಾಕ್ಬಿಡಮ್ಮ ಎಂದು ಉತ್ತರ ಹೇಳುತ್ತಾಳೆ ಶಾರದಾ. ಅದಕ್ಕೆ ಅವನಿ ಸರಿ ಎನ್ನುತ್ತಾಳೆ. ಇನ್ನು ಎಲ್ಲರಿಗೂ ಆಕೆ ದೋಸೆ ಮಾಡಿ ಕೊಡುತ್ತಾಳೆ. ಇನ್ನು ಅಡಿಗೆ ಕೂಡ ಬಹಳ ಅದ್ಭುತವಾಗಿ ಮಾಡುತ್ತಾಳೆ, ಅದು ಕೂಡ ಸೌತ್ ಸ್ಟೈಲ್ ಅಲ್ಲಿ. ಅವರೆಲ್ಲರೂ ಅದನ್ನು ತಿಂದು ಬಹಳ ಮೆಚ್ಕೋತಾ ಇರ್ತಾರೆ. ಆಗ ಅವನಿ ಅವರ ಹತ್ರ, ಈ ಹೊಗಳಿಕೆ ಎಲ್ಲ Anamika ಅಕ್ಕಂಗೆ ಸೇರುತ್ತೆ. ಆಕೆ ನಂಗೆ ಇಷ್ಟು ಪರ್ಫೆಕ್ಟ್ ಆಗಿ ಅಡುಗೆ ಮಾಡೋದು, ಕನ್ನಡದಲ್ಲಿ ಮಾತಾಡೋದು ಕಲ್ಸಿದ್ದಾಳೆ. ನಾನು ಇಲ್ಲಿಗೆ ಬಂದ ಹೊಸದ್ರಲ್ಲಿ ಬಹಳ ಕಷ್ಟಪಟ್ಟೆ, ಹಾಗೆ ನಿಮ್ಗೆ ಕೂಡ ಬಹಳ ತೊಂದರೆ ಕೊಟ್ಟಿದ್ದೀನಿ. ಆದ್ರೆ ನನ್ಗೀಗ ಎಂತಹ ಕಷ್ಟನೂ ಇಲ್ಲ. Anamika ಅಕ್ಕ ನಂಗೆ ಎಲ್ಲ ಕಲ್ಸಿದ್ದಾಳೆ ಎಂದು ಹೇಳಿದ್ದರಿಂದ ಎಲ್ಲರೂ ಅನಾಮಿಕಳಿಗೆ ಚಪ್ಪಾಳೆ ಹೊಡೆಯುತ್ತಾರೆ. ಸುರೇಶ್ ಅನಾಮಿಕಳ ಹತ್ರ, ಅತ್ತಿಗೆ ಬಹಳ thanks ಅತ್ತಿಗೆ, ಯಾಕಂದ್ರೆ ಕೆಲವು ದಿನದಿಂದ ಆಕೆ ಹೀಗೇನೆ ತೊಂದರೆ ಕೊಡ್ತಾ ಇದ್ರೆ ನಾನು ಮನೆ ಬಿಟ್ಟು ಎಲ್ಲಾದ್ರೂ ದೂರ ಹೋಗೋಣ ಅನ್ಕೊಂಡೆ. ಆದ್ರೆ ನೀವು ಆಕೆಗೆ ಕನ್ನಡ ಕಲಿಸಿ ಒಳ್ಳೆ ಅಡುಗೆ ಕಲಿಸಿ ಇದ್ದಕ್ಕೆ ತುಂಬಾ thanks. ಈಗ ನಾನು ಹೊರಗೆ ಹೋಗಬೇಕು ಅನ್ನುವ ಆಲೋಚನೆಯನ್ನ ಬಿಡ್ತಾ ಇದ್ದೀನಿ, ಬಹಳ thanks ಅತ್ಗೆ ಎಂದು ಸುರೇಶ್ ಹೇಳುತ್ತಾನೆ. Thanks ವರ್ಗು ಏನಕ್ಕೆ ಸುರೇಶ್, ಆಕೆ ನನ್ಗೆ ತಂಗಿ ಹಾಗೆ. ಆಕೆ ದುಃಖ ಪಡ್ತಾ ಇದ್ರೆ ನಾನ್ ಹೇಗೆ ಸುಮ್ನೆ ಇರ್ಲಿ ಹೇಳು? ಹಾಗೆ ನಮ್ಮ ಕುಟುಂಬ ಕೂಡ ಅವಳಿಂದ ದುಃಖ ಪಡಬಾರ್ದಲ್ಲ. ಅದಕ್ಕೆ ಕನ್ನಡ ಕಲ್ಸಿದೆನು, ಅಡ್ಗೆ ಕೂಡ ಕಲ್ಸಿದ್ದೀನಿ, ಯಾರ ಜೊತೆ ಹೇಗಿರ್ಬೇಕು ಅಂತ ಕೂಡ ಹೇಳಿದ್ದೀನಿ. ಇದು ಮನೆಯ ದೊಡ್ಡ ಸೊಸೆಯಾಗಿ ನನ್ನ ಜವಾಬ್ದಾರಿ. ಬಹಳ ಚೆನ್ನಾಗಿ ಹೇಳ್ದೆ ಅಮ್ಮ, ಈಗ ನಮ್ಗೆ ಎಂತಹ ತೊಂದ್ರೆನೂ ಇಲ್ಲ. ಇಬ್ಬರು ಸೊಸೆಂದ್ರ ಜೊತೆ ನಾವು ತುಂಬಾ ಚೆನ್ನಾಗಿದ್ದೀವಿ. ಇನ್ನು ಹೊರಗಿನವರು ಕೂಡ ನಮ್ಗೆ ಬೆರಳೆತ್ತಿ ತೋರ್ಸಲ್ಲ. ಮತ್ತೆ ನನ್ ಹೆಂಡತಿ ಅಂದ್ರೆ ಏನಂದ್ಕೊಂಡಿದ್ಯಾ? ಆಕೆ ಏನಾದ್ರೂ ಸಾಧಿಸ್ಬೇಕು ಅಂದ್ರೆ ಖಂಡಿತವಾಗಿ ಸಾಧಿಸ್ತಾಳೆ ಎಂದು ಅನಾಮಿಕಳ ಬಗ್ಗೆ ದೊಡ್ಡದಾಗಿ ಹೇಳ್ತಾನೆ ರಮೇಶ್. ಆ ಮಾತಿಗೆ ಅವರೆಲ್ಲರೂ ಕೂಡ ನಿಜವೇ ಅನ್ನೋ ಹಾಗೆ ಮಾತಾಡ್ತಾರೆ. Anamika ಎಷ್ಟೋ ಸಂತೋಷ ಪಡುತ್ತಾಳೆ. ಮತ್ತೊಂದು ಸಲ ಅವನಿ ಕೃತಜ್ಞತೆ ಹೇಳಿದ್ದರಿಂದ Anamika ಹೀಗಂತಾಳೆ, ಎಲ್ರೂ ನನ್ನನ್ನು ಮಾತ್ರ ಹೊಗಳ್ತಾ ಇದ್ದೀರಾ, ಅವನಿನೇ ಯಾಕೆ ಹೊಗಳ್ತಾ ಇಲ್ಲ? ಆಕೆ ಕೂಡ ಬಹಳ ಕಷ್ಟಪಟ್ಟು ಇಲ್ಲಿಯ ಹುಡುಗಿ ಹಾಗೆ ಇರೋದಕ್ಕೆ ಬಹಳ ಪ್ರಯತ್ನ ಮಾಡಿದ್ದಾಳೆ, ಇಷ್ಟು ದೂರದವರೆಗೂ ಬಂದಿದ್ದಾಳೆ, ಆಕೆಯನ್ನು ಕೂಡ ಅಭಿನಂದಿಸಬೇಕಲ್ವಾ ಎಂದಿದ್ದರಿಂದ ಅವರೆಲ್ಲರೂ ಕೂಡ ನಿಜವೇ ಎನ್ನುತ್ತಾ ಅವನಿಯನ್ನು ಕೂಡ ಹೊಗಳಿಕೆಯಿಂದ ಮುಚ್ಚಿಬಿಡುತ್ತಾರೆ. ಇನ್ನು ಮನೆಯಲ್ಲಿರುವವರೆಲ್ಲರೂ ಕೂಡ ಅವನಿಗೆ ಚಪ್ಪಾಳೆ ಹೊಡೆಯುತ್ತಾರೆ. ಅದನ್ನು ನೋಡಿ ಅವನಿ ಕೂಡ ಬಹಳ ಸಂತೋಷ ಪಡುತ್ತಾಳೆ. ಈ ವಿಧದಿಂದ ನಾರ್ತ್ ಸೊಸೆ ಸ್ವಲ್ಪ ಸೌತ್ ಸೊಸೆಯಾಗಿ ಬದಲಾಗಿ ಮನೆಯಲ್ಲಿರುವವರನ್ನು ನೋಡಿಕೊಳ್ಳುತ್ತಾ Anamika ಹೇಳಿದ ಹಾಗೆ ಕೇಳಿಕೊಳ್ಳುತ್ತಾ ಸಂತೋಷದಿಂದ ಮುಂದೆ ಸಾಗಿ ಹೋಗ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.